ಕರ್ನಾಟಕದಲ್ಲೇ ಅತಿ ಹೆಚ್ಚು ಮೆಟ್ಟಿಲುಗಳಿರುವ ಬೆಟ್ಟ ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣದ Bettadapura ದ Sidilu Mallikarjuna Betta. ಸದಾ ಹಚ್ಚ ಹಸಿರಿನಿಂದ ಕೂಡಿರುವ ಈ ಬೆಟ್ಟ ಏರುವುದು ಸುಲಭದ ಮಾತಲ್ಲ. ಮೂರು ಸಾವಿರದ ಆರುನೂರ ಐವತ್ತು ಮೆಟ್ಟಿಲುಗಳು ಇರುವ ಈ ಬೆಟ್ಟಕ್ಕೆ ಮೆಟ್ಟಿಲುಗಳನ್ನು ಚೆನ್ನಾಗಿ ಜೋಡಿಸಿದ್ದಾರೆ. ಆದರೂ ಏರಿ ಇಳಿಯುವುದು ಸುಸ್ತು ಹಾಗೂ ಕಾಲಿಗೆ ಆಯಾಸ ತಂದುಕೊಡುತ್ತೆ. ನೀವೇನಾದರೂ ಈ ಬೆಟ್ಟಕ್ಕೆ ಭೇಟಿ ನೀಡಿದ್ದೀರಿ ಎಂದಾದರೆ ನಿಮ್ಮ ಅನುಭವ ಹೇಗಿತ್ತು ಎಂದು ಕಮೆಂಟ್ ಮಾಡಿ. ಕೊಡಗು, ಮೈಸೂರು ಹಾಗೂ ಕೇರಳದ ಗಡಿ ಸಮೀಪದಲ್ಲಿರುವ ಈ ಬೆಟ್ಟಕ್ಕೆ ಮೈಸೂರಿನಿಂದ ಎಂಬತ್ತ ಮೂರು ಕಿಲೋಮೀಟರ್, ಮಡಿಕೇರಿಯಿಂದ ಐವತ್ತ ಎರಡು ಕಿಲೋಮೀಟರ್ ಹಾಗೂ ಹಾಸನದಿಂದ ಅರವತ್ತ ಎಂಟು ಕಿಲೋಮೀಟರ್ ಪ್ರಯಾಣ ಮಾಡಿದರೆ ಸಾಕು. ಪಿರಿಯಾಪಟ್ಟಣದಿಂದ Bettadapura ಕ್ಕೆ ಹೊಗೆಸೊಪ್ಪಿನ ಗದ್ದೆಯ ನಡುವೆ ಸಾಗುವಾಗ ಮಲೆನಾಡಿನಲ್ಲಿ ಸಂಚರಿಸಿದಂತೆ ಅನುಭವವಾಗುತ್ತೆ. ಗೂಗಲ್ ಮ್ಯಾಪಿನಲ್ಲಿ Sidilu Mallikarjuna Betta Bettadapura ಎಂದು ಹುಡುಕಿದರೆ ನಿಮಗೆ ಬೇಕಾದ ದಾರಿಯನ್ನು ತೋರಿಸುತ್ತೆ. ಹನ್ನೊಂದನೇ ಶತಮಾನದ ಚೋಳರ ಕಾಲದಲ್ಲಿ ಈ ಬೆಟ್ಟದ ಮೇಲೆ ಮಲ್ಲಿಕಾರ್ಜುನ ದೇವಸ್ಥಾನವನ್ನು ಸ್ಥಾಪಿಸಿದ್ದರಂತೆ. ಆಗ ಪೆರಿಯ ದೊರೆ ಎಂಬಾತ ಇಲ್ಲಿನ ಪಾಳೆಗಾರನಾಗಿದ್ದ. ಹಿಂದಿನ ಕಾಲದಲ್ಲಿ ಈ ಪ್ರದೇಶವನ್ನ ಸಿರಿಗಿರಿ, ವಿಜಯಗಿರಿ ಎಂದು ಕರೆಯುತ್ತಿದ್ದರಂತೆ. ಇದು ವಿಜಯನಗರ ಸಾಮ್ರಾಜ್ಯಕ್ಕೆ ಸೇರಿದ್ದರಿಂದ ಮೈಸೂರಿನ ರಾಜರು ಹಾಗೂ ಟಿಪ್ಪುವಿನ ಆಳ್ವಿಕೆಗೂ ಒಳಪಟ್ಟಿತ್ತು. ಈ ಬೆಟ್ಟದಲ್ಲಿ ಸುಮಾರು ನೂರ ಆರು ಗುಹೆಗಳಿವೆ ಎಂಬುದು ಸ್ಥಳೀಯರ ಅಭಿಪ್ರಾಯ. ಬೆಟ್ಟ ಏರುತ್ತಿದ್ದಂತೆ ಅಲ್ಲಲ್ಲಿ ಈ ರೀತಿಯ ಮಂಟಪಗಳನ್ನು ಕಾಣಬಹುದು. ಕರ್ನಾಟಕದ ಬೆಟ್ಟಗಳ ಸಾಲಿನಲ್ಲಿ ಇಷ್ಟು ಮಂಟಪಗಳು ಬೇರೆ ಯಾವ ಬೆಟ್ಟಗಳಲ್ಲೂ ಇಲ್ಲ ಎಂದು ಗುರುತಿಸಲಾಗಿದೆ. ದಟ್ಟವಾಗಿ ಬೆಳೆದ ಮರಗಳ ನಡು ನಡುವೆ ಔಷಧೀಯ ಗುಣಗಳುಳ್ಳ ಸಸ್ಯಗಳ ಜೊತೆಗೆ ವಿಷಕಾರಿ ಸಸ್ಯಗಳನ್ನು ಇಲ್ಲಿನ ಚಾರಣದಲ್ಲಿ ಕಾಣಬಹುದು. ಕೆಲವೊಮ್ಮೆ ಚಿರತೆಗಳು ನಿಮ್ಮ ದಾರಿಗೆ ಅಡ್ಡ ಬರಬಹುದು ಎನ್ನುತ್ತಾರೆ ಈ ಊರಿನ ಹಿರಿಯರು. ಬೆಟ್ಟ ಏರುತ್ತಿದ್ದಂತೆ ದಟ್ಟವಾದ ಮಂಜು ನಿಮ್ಮ ಸ್ವಾಗತಕ್ಕೆ ಸಿದ್ಧವಾಗಿರುತ್ತೆ. ಬೆಟ್ಟದ ಮೇಲಿನಿಂದ ಸುತ್ತಲೂ ನೋಡಿದರೆ ಪಶ್ಚಿಮ ಘಟ್ಟಗಳ ಸಾಲು, ದೂರದಲ್ಲಿ ಕಾಣುವ ಪಿರಿಯಾಪಟ್ಟಣದ ಚಿತ್ರಣ, ವಿಶಾಲವಾಗಿ ಹರಡಿರುವ ಹೊಗೆಸೊಪ್ಪಿನ ಗದ್ದೆಗಳು ನಿಮ್ಮ ಕಣ್ಣಿಗೆ ಹೊಸ ಪ್ರಪಂಚವನ್ನು ತೆರೆದು ಇಡುತ್ತವೆ. ನೀವೇನಾದರೂ ವೀಕೆಂಡ್ನಲ್ಲಿ ಚಾರಣ ಮಾಡಬೇಕು ಎಂದಿದ್ದರೆ ಈ ಜಾಗವನ್ನು ಆಯ್ಕೆ ಮಾಡುವುದು ಸೂಕ್ತ. ನಿಮ್ಮ ಚಾರಣದಲ್ಲಿ ಸ್ಥಳೀಯರ ಸಹಾಯವಿದ್ದರೆ ಉತ್ತಮ. ಈ ಬೆಟ್ಟದಲ್ಲಿ ಜೈನರ ಮಲ್ಲಿಕಾರ್ಜುನ ದೇವಸ್ಥಾನವಿದ್ದು ಕಲೆ ವಾಸ್ತುಶಿಲ್ಪಗಳ ಸಿರಿತನದಿಂದ ಕೂಡಿದೆ. ಮುಂಗಾರುವಿನ ಸಮಯದಲ್ಲಿ ಕರ್ನಾಟಕದಲ್ಲಿ ಮೊದಲ ಸಿಡಿಲು ಇದೇ ಬೆಟ್ಟಕ್ಕೆ ಬಡಿಯುತ್ತೆ ಎಂಬ ನಂಬಿಕೆ ಜನರಲ್ಲಿ ಇದೆ. ಹಾಗಾಗಿ ಈ ಬೆಟ್ಟಕ್ಕೆ Sidilu Mallikarjuna Betta ಎಂಬ ಹೆಸರು ಬಂದಿದೆಯಂತೆ. ಇಲ್ಲಿರುವ ದೇವಸ್ಥಾನ ಹಾಗೂ ಮಂಟಪಗಳು ಸಂಪೂರ್ಣ ಶಿಥಿಲಾವಸ್ಥೆಯಿಂದ ಕೂಡಿದ್ದು ಸಂಬಂಧಪಟ್ಟ ಇಲಾಖೆಗಳ ಗಮನಕ್ಕೂ ತಂದರೂ ಯಾವುದೇ ಪ್ರಯೋಜನ ಆಗಿಲ್ಲ ಎನ್ನುತ್ತಾರೆ ಇಲ್ಲಿನ ಸ್ಥಳೀಯರು. ಬೆಟ್ಟ ಆರ್ಕಿಯಾಲಜಿ ಇಲಾಖೆಗೆ ಸೇರಿದರೆ ಬೆಟ್ಟದ ಮೇಲಿನ ದೇವಸ್ಥಾನ ಧಾರ್ಮಿಕ ದತ್ತಿ ಇಲಾಖೆಗೆ ಸೇರಿದೆ. ಇಲ್ಲಿಗೆ ಬರುವಂತಹ ಚಾರಣಿಗರಿಗೆ ಶೌಚಾಲಯ, ಕುಡಿಯುವ ನೀರು ಹಾಗೂ ಇತರೆ ಮೂಲಭೂತ ವ್ಯವಸ್ಥೆಯನ್ನ ಕಲ್ಪಿಸಿಲ್ಲ. ಇಲ್ಲಿಗೆ ಬರುವಂತಹ ಕೆಲವು ಪ್ರವಾಸಿಗರು ಪ್ರಕೃತಿಯ ವಿರುದ್ಧ ಸವಾರಿ ಮಾಡುವುದು ಬಿಟ್ಟಿಲ್ಲ ಎಂಬುದಕ್ಕೆ ಇಲ್ಲಿ ಬಿದ್ದಿರುವಂತಹ ಪ್ಲಾಸ್ಟಿಕ್ ಬಾಟಲಿಗಳೇ ಸಾಕ್ಷಿ. ಸರ್ಕಾರದ ನಿರ್ಲಕ್ಷ್ಯದಿಂದಾಗಿ ಇದೊಂದು ಪ್ರಸಿದ್ಧ ಪ್ರವಾಸಿ ತಾಣವಾಗುವುದರಲ್ಲಿ ವಿಫಲವಾಗಿದೆ.